ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Nandini Avinash Kannada vlogs. Yes friends, ಹೆಂಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಸ್, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ತಮ್ಮನೇಲಿ ನೋಡಿ ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಏನು ಅಂತ ಅಂದ್ಬಿಟ್ಟು. ಸೊ ಇವತ್ತೊಂದು ಡಿಫ್ರೆಂಟ್ ಆಗಿರುವಂತಹ ವಿಡಿಯೋನ ಹಾಕ್ತಾಯಿದ್ದೀನಿ. ಏನಂತಂದರೆ, ನಾನು ನಿನ್ನೆ ಗಾಂಧಿ ಬಜಾರ್ಗೆ ಹೋದಾಗ ಸೊ ಅಲ್ಲಿ ಜ್ಯುವೆಲ್ರಿ ಶಾಪ್ಗೆ ವಿಸಿಟ್ ಮಾಡಿದ್ದೆ. ತುಂಬಾ ಕಲೆಕ್ಷನ್ಸ್ ಬಂದಿತ್ತು ಬೆಳ್ಳಿದು. ಸೊ ಹಂಗಾಗ್ಬಿಟ್ಟು ನಿಮಗೂ ತೋರಿಸೋಣ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬಾ ವಿಡಿಯೋಸ್ ಮಾಡ್ಕೊಂಡು, ಅಂದರೆ ಬೆಳ್ಳಿ ಕುಂಕುಮ ಭರಣಿಗಳು, ಆಮೇಲೆ ದೀಪಗಳು, ಈ ಥರ ತುಂಬ ವಿಡಿಯೋಸ್ ಮಾಡಿಟ್ಟಿದ್ದೀನಿ. ಸೊ ಇವತ್ತು ಕುಂಕುಮ ಭರಣಿ ಡಿಸೈನ್ಸ್ಗಳದ್ದು ವಿಡಿಯೋನ ಹಾಕ್ತೀನಿ. ಸೊ ನೋಡ್ಕೊಂಡು ಬನ್ನಿ, ಆಮೇಲೆ ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನೀವು ಬಂಗಾರ ಅಷ್ಟೇ ಅಲ್ಲ, ಬೆಳ್ಳಿ ಕೂಡ ತೊಗೊಳ್ಳುವಾಗ ಏನೇನು ಪ್ರಿಕಾಷನ್ಸ್ ತೊಗೊಳ್ಬೇಕು, ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನ ನಾನು ವಿಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ. ಫಸ್ಟ್ ಹೋಗಿ ಡಿಸೈನ್ಸ್ನ ನೋಡ್ಕೊಂಡು ಬನ್ನಿ. ತುಂಬ ಡಿಫ್ರೆಂಟ್ ಆಗಿರುವಂತಹ, ಯುನೀಕ್ ಆಗಿರುವಂತಹ ಡಿಸೈನ್ಸು ನಾನು ತೋರಿಸಿದ್ದೀನಿ, ಓಕೆನಾ? ಎಸ್ ಫ್ರೆಂಡ್ಸ್, ಮೊದಲನೇದಾಗಿ ನಾನು ತೋರಿಸ್ತಾ ಇರುವಂತಹ ಕುಂಕುಮ ಭರಣಿ ಬಂದ್ಬಿಟ್ಟು ಈ ರೀತಿಯಾಗಿ 4 ಕಾಲಿರುವಂಥದ್ದು, ಹಾಗೆ ಭರಣಿ ಪೂರ್ತಿ ಪ್ಲೇನ್ ಇರುತ್ತೆ. ಇದರಲ್ಲಿ ಮೊದಲನೇದಾಗಿ ನೋಡ್ತಾ ಇರೋದು 40 ಗ್ರಾಮ್ಸ್ ಎಂದು. 40 ಗ್ರಾಮ್ಸ್ ಅಂದರೆ ಆಲ್ಮೋಸ್ಟ್ ಬಂದ್ಬಿಟ್ಟು 2,500 ಅಂತೂ ಅಮೌಂಟ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು. ಇದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ಸ್ನ ಲಾಸ್ಟಿಗೆ ಕೊಡ್ತೀನಿ, ಹೇಗೆ ಸೆಲೆಕ್ಟ್ ಮಾಡಬೇಕು ಏನು ಅಂತಂದ್ಬಿಟ್ಟು ನೋಡ್ತಾರೆ. ಹಾಗೆ ಅದರಲ್ಲಿ ಇದು ಸಣ್ಣ ಸೈಜು, ಸ್ವಲ್ಪ ವೆಯ್ಟ್ ಕಡಿಮೆ, 30 ಗ್ರಾಮ್ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಲಿಕ್ಕೆ ಆ್ಯಂಡ್ ಈಸಿ ಟು ಮೇಂಟೈನ್. ನಾನು ಆಗಲೇ ಹೇಳ್ದಂಗೆ, ಯಾಕಂದರೆ ಪ್ಲೈನ್ ಇರೋದ್ರಿಂದ ಭರಣಿ ಕೊಳೆ ಕೂರೋದಿಲ್ಲ. ಅದರಲ್ಲಿ ಇನ್ನೊಂದು ಸೈಜ್ ಇದೆ, ಇದು ನೋಡಿ ಪುಟ್ಟದು, ಇದು 20 ಗ್ರಾಮ್. ಇದು ಗಿಫ್ಟಿಂಗ್ ಪರ್ಪಸಿಗೆಲ್ಲ ಕೊಡಲಿಕ್ಕೆ ಚೆನ್ನಾಗಿರುತ್ತೆ. ಈಗ ಇನ್ನೊಂದು ಥರ ಡಿಸೈನ್ ನೋಡೋಣಂತೆ. ಇದು ಬಂದ್ಬಿಟ್ಟು ಸ್ಟ್ಯಾಂಡ್ ಇರುವಂಥದ್ದು. ಇದು ಕೂಡ ಚೆನ್ನಾಗಿ ಕಾಣುತ್ತೆ. ಪ್ರತಿಯೊಂದು ಭರಣಿನೂ ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಇದು ಸೇಮ್ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಸಿಗ್ತಾ ಹೋಗುತ್ತೆ. ಈಗ ನೀವು ಇದು ನೋಡಿದ್ದು ಫಸ್ಟು, ಇದು ಬಂದುಬಿಟ್ಟು 40 ಗ್ರಾಮ್ಸ್ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾವು ಮನೆಗೆಲ್ಲ ಯೂಸ್ ಮಾಡ್ತೀವಿ ಅಂದರೆ ಸ್ವಲ್ಪ ಒಂದು 500,000 ಜಾಸ್ತಿ ಆದರೂ ಪರವಾಗಿಲ್ಲ, ಸ್ವಲ್ಪ ದೊಡ್ಡ ಸೈಜೇ ತೊಗೋಬೇಕು. ಹಾಗೆ ಈಗ ನೀವು ನೋಡ್ತಾ ಇರುವಂಥದ್ದು ಬಂದುಬಿಟ್ಟು ಮಡಿಕೆ ಶೇಪಲ್ಲಿರುವಂಥದ್ದು. ಇದು ಸ್ವಲ್ಪ ದೊಡ್ಡ ಸೈಜು, 50 ಗ್ರಾಮ್ ಪೇರ್ ಬರುತ್ತೆ, ಓಕೆನಾ? ಪೇರಿಗೆ 50 ಗ್ರಾಮು. ಇದು ಸ್ವಲ್ಪ ಗಟ್ಟಿಗೆ ತುಂಬಾ ಚೆನ್ನಾಗಿದೆ. ಅದು ಒಂಥರ ಆಯಿತಾ. ಈಗ ಇದು ನೋಡಿ, ಫುಲ್ ಡಿಸೈನ್ ಇದೆ. ಸ್ವಲ್ಪ ರಾಯಲಾಗೆ ಬೇಕು, ಚೆನ್ನಾಗಿರೋದು. ಈ ಹಬ್ಬ ಫಂಕ್ಷನ್ಗಳಿಗೆ, ಹಬ್ಬ ಹರಿದಿನಗಳಲ್ಲಿ ಫಂಕ್ಷನ್ಗಳೆಲ್ಲ ಯೂಸ್ ಮಾಡ್ತೀವಿ, ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ನಾವು ಈ ರೀತಿ ತೊಗೋಬೋದು. ಇದು ಪೇರ್ ಬಂದುಬಿಟ್ಟು I think 100 grams ಏನೋ ಇದೆ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ ನನಗೆ, not exactly, display ಹಾಕ್ತೀನಿ ನೋಡಿ, ಓಕೆನಾ? ಇದು ಪೇರ್ 100 ಗ್ರಾಮ್ಸ್. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕೈಯಲ್ಲಿ ಇಟ್ಕೊಂಡ್ರೆ ಕೈ ತುಂಬ ಕಾಣೋ ಥರ ಇರುತ್ತೆ. ಸೊ ಹಾಗೆ ಇನ್ನೊಂದು ಡಿಸೈನ್ ನೋಡಿ, ಇದು ಮ್ಯಾಟ್ ಫಿನಿಶಿಂಗ್.
ನೀವಲ್ಲಿ ಫಿನಿಶಿಂಗ್ ನೋಡಿದ್ರೆ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಡಿಫ್ರೆಂಟಾಗಿರುತ್ತೆ. ಆ್ಯಂಡ್ ನಾನು ಆಗಲೇ 100 ಗ್ರಾಮ್ಸ್ ಇದು ತೋರಿಸಿದ್ನಲ್ಲ, ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದು ಇದರಲ್ಲೂ ಕೂಡ ಸೈಜಸ್ ಅವೈಲೇಬಲ್ ಇರುತ್ತೆ. ನೀವು ಈ ಥರ ಇಷ್ಟಪಡೋರು ಈ ಥರ ಕೂಡ ತೊಗೊಳ್ಬೋದು. ತುಂಬಾ ಹೊಸ ಹೊಸ ಡಿಸೈನ್ಸ್ ಬರ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ಲೈಟ್ ವೇಟಲ್ಲಿ ಬೇಕು ಅಂತಂದರೆ ಈ ರೀತಿ ಕುಂಕುಮ ಭರಣಿಗಳನ್ನ ನೋಡ್ಬೋದು. ಇದು 20 ಗ್ರಾಮಿಂದನೂ ಸ್ಟಾರ್ಟ್ ಆಗುತ್ತೆ. 20, 30, 25 ಹೀಗೆಲ್ಲ ಸಿಗುತ್ತೆ. ಗಿಫ್ಟಿಂಗ್ ಪರ್ಪಸ್ಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲಿ ಯಾರಾದರೂ ಬಂದಾಗ ಅರ್ಶಿನ ಕುಂಕುಮ ಕೊಡಲಿಕ್ಕೆ ಇಟ್ಟಿರ್ತೀವಿ ಹೊರಗಡೆ ಅನ್ನೋಂಗಿದ್ರೆ ಇಂಥದನ್ನು ಇಟ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲೂ ಕೂಡ different different types of designs ನಮಗೆ ಅವೈಲೇಬಲ್ ಇರುತ್ತೆ ನೋಡಿ. ಇದು ಸ್ವಲ್ಪ ತೆಳುವಾಗಿ ಬರುತ್ತೆ, ಅಂದರೆ ಸ್ವಲ್ಪ ಡೆಲಿಕೇಟ್, ಸ್ವಲ್ಪ ಅಷ್ಟೇ, ತುಂಬ ಅಲ್ಲ. ಹಾಗೆಯೇ ಸ್ವಲ್ಪ ಡಿಫ್ರೆಂಟ್ ಕಲೆಕ್ಷನ್ಸ್ ಬೇಕು ಅಂತ ಅನ್ನಾಗಿದ್ರೆ ಈ ಥರ ಕುಂಕುಮ ಭರಣಿಗಳನ್ನ ತೊಗೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇದು ಅಂತೂ. ನೋಡಿ, ಈ ರೀತಿ 50 ಗ್ರಾಮ್ ಇದೆ ಇದು ವೆಯ್ಟು. ಕಂಪ್ಲೀಟ್ಲಿ ಡಿಸೈನು ವರ್ಕು ಸಖತ್ತಾಗಿ ರಿಚ್ ಲುಕ್ಕನ್ನ ಕೊಡುತ್ತೆ ಈ ಥರದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಎಕ್ಸ್ಕ್ಯೂಸ್ ಮೀ, ಅದರಲ್ಲೇ ಇದು ಒಂಥರ ಪ್ಲೇನ್, ಹಾಗೆ ಇಲ್ಲಿ ಪಿಕಾಕ್ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಏನಂದರೆ ಮಯೂರ ಕುಂಕುಮ ಭರಣಿ ಅಂತಂದ್ಬಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಕುಂಕುಮಣಿ ಪ್ಲೈನ್ ಇದೆ, ಮಧ್ಯದಲ್ಲಿ ಒಂದು ಪಿಕಾಕ್ ಇದೆ. ಈ ರೀತಿಯಾಗಿ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ಸ್ ಇದೆ. ಬನ್ನಿ ನೋಡೋಣ ಈಗ. ನೆಕ್ಸ್ಟ್ ನೀವು ನೋಡ್ತಾ ಇರೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಇದು ಆ ಕಡೆ ಈ ಕಡೆ ಪಿಕಾಕ್ ಬರುತ್ತೆ, ಮಧ್ಯದಲ್ಲಿ ಒಂದು ಪಿಕಾಕ್ನ ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಈ ಫಂಕ್ಷನ್ಗಳಲ್ಲಿ, ಹಬ್ಬಗಳಲ್ಲೆಲ್ಲ ಈ ಥರದನ್ನ ಇಟ್ಬಿಟ್ರೆ ಎಷ್ಟು ರಿಚ್ ಲುಕ್ ಕೊಡುತ್ತೆ ಅಲ್ವಾ? ಸೊ ತುಂಬಾ ಚೆನ್ನಾಗಿರುತ್ತೆ. ಅಥವಾ ನಮ್ಮ ಫ್ಯಾಮಿಲಿ ಒಕೇಶನ್ಸಲ್ಲಿ ಫ್ಯಾಮಿಲಿಗೆ ಯಾರಿಗಾರ ಗಿಫ್ಟ್ ಮಾಡ್ತೀವಿ ಅಂದರೆ ಕೂಡ ಇದು ಬೆಸ್ಟ್ ಆಪ್ಷನ್, ತುಂಬಾ ಚೆನ್ನಾಗಿರುವಂಥದ್ದು. ಇದು ಆಲ್ಮೋಸ್ಟ್ ವೆಯ್ಟ್ ಬಂದ್ಬಿಟ್ಟು ಅರೌಂಡ್ 45 to 50 grams ಇದೆ. ಸ್ವಲ್ಪ ವೆಯ್ಟ್ ಬರುತ್ತೆ, ಯಾಕಂದರೆ ತುಂಬಾ ಮೈನ್ಯೂಟ್ ಡಿಸೈನ್ಸ್ ಇರೋದ್ರಿಂದ ಅದನ್ನ ಸ್ವಲ್ಪ ವೆಯ್ಟಲ್ಲೇ ಮಾಡಿರ್ತಾರೆ. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕಂಪ್ಲೀಟಾಗಿ ಡೀಟೇಲಿಂಗಾಗಿ ವರ್ಕ್ನ ಮಾಡಿದ್ದಾರೆ. ಓಕೆನಾ? ಸೊ ಇದಿಷ್ಟು ಒಂದು ರೀತಿಯಾದ ಕುಂಕುಮ ಭರಣಿ ಕಲೆಕ್ಷನ್ಸು. ಸೊ ಈ ಹೇಗಿತ್ತು ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅದು ಅಲ್ಲದೆ ಇನ್ನೂ ತುಂಬಾ ಡಿಸೈನ್ಸ್ ಇದೆ, ನಾನು ಕೆಲವೊಂದನ್ನು ಮಾತ್ರ ಇಲ್ಲಿ ತೋರಿಸಿದ್ದೀನಿ ಅಷ್ಟೇ. ಹಾಗೆಯೇ ಇನ್ನೂ ಒಂದು 3 ವಿತ್ ಪ್ಲೇಟ್ಸ್ ಇರುವಂತಹ ಡಿಸೈನ್ಸ್ ಕೂಡ ಇದೆ, ಈಗ ಅದನ್ನ ಕೂಡ ತೋರಿಸ್ತೀನಿ. ಹಾಗೆ ಈ ಡಿಸೈನ್ಸ್ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯಾಗಿ ಹೊಸ ಹೊಸ ಡಿಸೈನ್ಸ್ದು ವಿಡಿಯೋ ಮಾಡೋದ್ರಿಂದ ನಿಮಗೂ ಎಲ್ಲ ಡಿಸೈನ್ಗಳ ಪರಿಚಯ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಈಗ ನೀವು ನೋಡ್ತಾ ಇರೋದು ವಿತ್ ಪ್ಲೇಟ್ ಇರುವಂತಹ ಕುಂಕುಮ ಭರಣಿಗಳು. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ತುಂಬ ಹೇಗೆ ಅಂದರೆ ಇದರಲ್ಲಿ ಪ್ಲೈನ್ ಮತ್ತು ಗ್ರ್ಯಾಂಡ್ ವರ್ಕ್ ಎರಡೂ ಕೂಡ ಇದೆ, ವಿತ್ ಕೆಳಗಡೆ ಬೇಸ್ ಕೂಡ ಇದೆ. ಇದು ಬಂದುಬಿಟ್ಟು 40 ಗ್ರಾಮ್, ಸ್ವಲ್ಪ ವೆಯ್ಟ್ ಕಡಿಮೆನೇ ಬರುತ್ತೆ. ಬಟ್ ಹಾಗಂತ ಏನು ತುಂಬ ಡೆಲಿಕೇಟ್ ಆಗಿದೆ ಆ ಥರ ಎಲ್ಲ ಏನೂ ಇಲ್ಲ. ಯಾಕಂದರೆ ಬೆಳ್ಳಿ ಸಾಮಾನುಗಳನ್ನ ತೆಗೆದುಕೊಂಡಾಗ ನೀವು ಎಷ್ಟೇ ಗಟ್ಟಿ ತೊಗೊಂಡ್ರು ಮೇಲಿಂದ ಎಲ್ಲ ಎತ್ತು ಹಾಕಿದ್ರೆ ನೆಗ್ಗೋಗುತ್ತೆ. ಬಟ್ ಇದು ತುಂಬ ಚೆನ್ನಾಗಿದೆ ನನ್ನ ಪ್ರಕಾರ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ಬಂದುಬಿಟ್ಟು ಫೈನಲಾಗಿ ನೀವು ಪ್ಲೈನ್ ನೋಡಿದ್ರಲ್ಲ, ಅದು ಅಫಿಷಿಯಲ್ ಡಿಸೈನ್, ಕಂಪ್ಲೀಟ್ ಪ್ಲೈನ್ ಇರುತ್ತೆ. ಆ್ಯಂಡ್ ಈ ರೀತಿ ಪ್ಲೇಟ್ ಇರೋದ್ರಲ್ಲಿ ಇದು ಒಂದು ಡಿಸೈನ್, ಒಂಥರ ಲೀಫ್ ಶೇಪ್ ಇದೆ. ಹಾಗೆ ಇದು ಒಂದು ರೆಕ್ಟ್ಯಾಂಗಲ್, ಸಾರಿ ಹೆಕ್ಸಗಾನ್ ಶೇಪಲ್ಲಿದೆ. ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ಸು ಹೇಗಿದೆ ಅಂತ ಕಮೆಂಟ್ ಮಾಡಿ.
ಎಸ್ ಫ್ರೆಂಡ್ಸ್, ನೋಡಿದ್ರೆಲ್ಲ ಡಿಸೈನ್ಸ್ ಹೇಗಿದೆ ಅಂತಂದ್ಬಿಟ್ಟು. ಸೊ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ನಾನು ಕೆಲವೊಂದನ್ನು ಮಾತ್ರ ಸೆಲೆಕ್ಟ್ ಮಾಡಿದ್ನಿ. ಏನಂತಂದರೆ ಸಡನ್ನಾಗಿ ಹೋಗಿ ನಾನು ಅಂದರೆ ವಿಡಿಯೋ ಮಾಡಬೇಕನ್ನೋ ಪರ್ಪಸ್ ಇರಲಿಲ್ಲ. ನಾನು ಹೋಗಿದ್ನಲ್ಲ, ಸೊ ಹಾಗೆ ಶಾಪ್ ವಿಸಿಟ್ ಮಾಡಿದ್ನಲ್ಲ, ಹಾಗೆ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ, ಬೆಳ್ಳಿ ತೊಗೊಳ್ಳುವಾಗ ಕೂಡ ಏನೇನು ಪ್ರಿಕಾಷನ್ಸ್ ನೋಡಬೇಕು ಅಂತಂದ್ಬಿಟ್ಟು. ಬಂಗಾರ ಅಷ್ಟೇ ಅಲ್ಲ, ಬೆಳ್ಳಿ ತೊಗೊಳ್ಳುವಾಗ ಕೂಡ ಏನೇನು ಮಾಡಬೇಕು ಅಂತ. ಬಂಗಾರದಲ್ಲಿ ಹೇಗೆ ನಾವು ಮೆಲ್ಟಿಂಗ್ ಅಂತ ಡಿಸೈಡ್ ಮಾಡ್ತೀವಿ ಅಂದರೆ 916 hallmark, 80 melting, 88 melting, 90 melting ಅಂತ ಹೇಗೆ ನಾವು ತೊಗೊಳ್ತೀವೋ ಅದೇ ರೀತಿಯಾಗಿ ಬೆಳ್ಳಿಲೂ ಕೂಡ ಇರುತ್ತೆ. ಹಾಲ್ಮಾರ್ಕ್ ಬೇರೆ ಇರುತ್ತೆ, ಆಮೇಲೆ 80 ಮೆಲ್ಟಿಂಗ್ ಅಂತ ಒಂದು ಸ್ಟ್ಯಾಂಡರ್ಡ್ ಬರುತ್ತೆ. ಈಗ ನಮ್ಮ ಗೋಲ್ಡಲ್ಲಿ 916 ಹೇಗೆ ಒಂದು ಸ್ಟ್ಯಾಂಡರ್ಡ್ ಮೆಲ್ಟಿಂಗೋ ಅದೇ ರೀತಿಯಾಗಿ ಬೆಳ್ಳಿಲೂ ಕೂಡ ಒಂದು ಸ್ಟ್ಯಾಂಡರ್ಡ್ ಮೆಲ್ಟಿಂಗ್ ಅಂತ ಇರುತ್ತೆ. ನಾವು ಯೂಶ್ವಲಿ ನೀವು ಹೊರಗಡೆ ರೀಟೇಲಾಗಿ ಅಂದರೆ ಶಾಪ್ಗಳಲ್ಲಿ ತೊಗೊಳ್ತೀರ, ಸಣ್ಣ ಪುಟ್ಟ ಶಾಪಲ್ಲಿ ಅಂದರೆ ಮೆಲ್ಟಿಂಗಲ್ಲಿ ತುಂಬ ಡಿಫ್ರೆನ್ಸ್ ಬರುತ್ತೆ. ನೀವು ಕೆಲವು ಕಡೆ ಅಬ್ಸರ್ವ್ ಮಾಡಿರ್ಬೋದು, ಈ ಬೆಳ್ಳಿ ತೊಗೊಂಡಾಗ ಬೇಗ ಕಪ್ಪಾಗತ್ತೆ, ಅದೇ ಇನ್ನು ಕೆಲವು ಕಡೆಗಳಲ್ಲಿ ಬೇಗ ಕಪ್ಪಾಗೋದಿಲ್ಲ. ಸೊ ಮೆಲ್ಟಿಂಗ್ ಕಡಿಮೆ ಇದ್ರೇ ಬೆಳ್ಳಿ ತುಂಬ ಬೇಗ ಕಪ್ಪಾಗೋದು, ಓಕೆನಾ? ಈಗ ನಾನು ತೋರಿಸಿರೋದೆಲ್ಲ ಬಂದುಬಿಟ್ಟು ಹೋಲ್ಸೇಲ್ ಶಾಪು. ಹೋಲ್ಸೇಲ್ ಶಾಪಲ್ಲಿ ಹೋಲ್ಸೇಲ್ ಶಾಪು ಹೌದು, ಹಾಗೆಯೇ ಇಲ್ಲಿ ತುಂಬಾ ಚೆನ್ನಾಗಿರುವಂತಹ ಕ್ವಾಲಿಟಿ, ಒಳ್ಳೆ ಮೆಲ್ಟಿಂಗ್ ಇರುವಂತಹ ಬೆಳ್ಳಿ ಐಟಮ್ಸ್ಗಳು ಸಿಗುತ್ತೆ. ಹಾಗಾಗಿ ನಾನು ತೋರಿಸ್ದೆ ಅಷ್ಟೇ, ಇಲ್ಲಾಂದರೆ ನಾನು ಖಂಡಿತ ಆ ಥರ ಎಲ್ಲ ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ತುಂಬಾ ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ಹಾಗೆಯೇ ನೀವು ಅಂಗಡಿಗಳಲ್ಲಿ ಹೋಗ್ತೀರಾ ತೊಗೊಳಕ್ಕೆ ಅಂದಾಗ, ಸೊ ನೀವು ಒಂದು ಏನೋ ಒಂದು 4000 ರುಪೀಸ್ ಪರ್ಚೇಸ್ ಮಾಡ್ತೀರಾ, ಬಾರ್ಗೇನ್ ಮಾಡ್ತಾ ಇಲ್ಲ ಇದನ್ನು 3500 ಮಾಡಿ, ಆ ಥರ ಎಲ್ಲ ಬಾರ್ಗೇನ್ ಮಾಡುವಾಗ ಅವರು ಓಕೆ, ತುಂಬ ನೀವು ಗ್ಯಾರಂಟಿ ಕಸ್ಟಮರ್ ಅಲ್ವಾ, ತೊಗೊಳ್ಳಿ, ನೀವು ನಾರ್ಮಲ್ ಮಾಮೂಲಿ ಕಸ್ಟಮರ್ ಅಲ್ಲ ತೊಗೊಳ್ಳಿ ಅಂತ ಕೊಡ್ಬೋದು. ಬಟ್ ಅಷ್ಟೊಂದೆಲ್ಲ ಕಡಿಮೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮೆಲ್ಟಿಂಗಲ್ಲಿ ವೇರಿಯೇಷನ್ ಇದ್ದರೆ ಮಾತ್ರ ಮಾಡೋಕ್ಕಾಗತ್ತೆ. ಈವನ್ ಈಗ ನಾನು ವಿಡಿಯೋ ಮಾಡಿರೋದು ಹೋಲ್ಸೇಲ್ ಶಾಪು, ನಮಗೆ ತುಂಬ ವರ್ಷಗಳಿಂದ ಪರಿಚಯ ಇರುವಂಥದ್ದು. ನನಗೆ ಅನ್ನೋಕ್ಕಿಂತ ನನ್ನ ಹಸ್ಬೆಂಡ್ಗೆ ತುಂಬ ವರ್ಷಗಳಿಂದ ಪರಿಚಯ ಇರುವಂತಹ ಒಂದು ಶಾಪು. ಸೊ ಅವರೇ ನಾವು ಹೋದರೂ 100 ಅಥವಾ 200 ಅಷ್ಟೇ ಕಡಿಮೆ ಮಾಡೋದು, ಹೋಲ್ಸೇಲ್ ಶಾಪ್ ಆದರೂ ಕೂಡ. ಅಲ್ಲಿಗೆ ಯೋಚನೆ ಮಾಡಿ, ಸೊ ಮೆಲ್ಟಿಂಗಲ್ಲಿ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತಂದ್ಬಿಟ್ಟು. ಸೊ ಹಂಗಾಗಿ ಬೆಳ್ಳಿ ತೊಗೊಳ್ಳುವಾಗ ಕೂಡ ಒಳ್ಳೆ ಅಂಗಡೀಲಿ ಹೋಗಿ ತೊಗೊಳ್ಳಿ. ಈಗ ನಾನು ಏನು ಶಾಪಲ್ಲಿ ತೋರಿಸ್ದೆ, ಅವರು ಹೋಲ್ಸೇಲ್ ಡೀಲರು, ಜೊತೆಗೆ ರೀಟೇಲಲ್ಲಿ ಕೂಡ ಮಾಡ್ತಾರೆ. ಆಮೇಲೆ ಕಲೆಕ್ಷನ್ಸ್ ಕೂಡ ಬರ್ತಾನೆ ಇರುತ್ತೆ, ಸಕ್ಕ ಡಿಫ್ರೆಂಟಾಗಿರುತ್ತೆ. ಸೊ ಅಡ್ರೆಸ್ ಏನಂತಂದರೆ ಇದು ಗಾಂಧಿ ಬಜಾರಲ್ಲಿ ಬರುತ್ತೆ, ಚಾಮುಂಡಾ ಜ್ಯುವೆಲ್ಸ್ ಅಂತ. ಕಂಪ್ಲೀಟ್ ಅಡ್ರೆಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ಹಾಗೆ ನಾನು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ಸೊ ಚೆಕ್ ಮಾಡಿ ನೋಡಿ. ಹಾಗೆ ಡಿಸೈನ್ಸ್ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ನಾನು ನಾಳೆ ವಿಡಿಯೋನಲ್ಲಿ ಬೆಳ್ಳಿಯ ದೀಪಗಳ ಡಿಸೈನ್ಸ್ದು ವಿಡಿಯೋ ಹಾಕ್ತೀನಿ. ಆ್ಯಂಡ್ ಪ್ರೈಸ್ ಎಲ್ಲ ಹೇಗೆ ಏನು ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಯಾಕಂದರೆ ನನಗೆ ಎಕ್ಸಾಕ್ಟ್ಲಿ ಪ್ರೈಸು ಮರ್ತೋಗ್ಬಿಡ್ತು. ಅಂದರೆ ಅವ್ರಿಗೆ ಹೇಳಿದರು, ನಂಗೆ ಮರ್ತೋಗ್ಬಿಡ್ತು, ಅದನ್ನ ನಾನು ಹಾಕಿಲ್ಲ, ಹಾಗಾಗ್ಬಿಟ್ಟು. ಇನ್ನೂ ಏನಾದರೂ ಫರ್ದರ್ ಡೀಟೇಲ್ಸ್ ಬೇಕು ಅಂತಂದ್ಬಿಟ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ, ಓಕೆನಾ? ಎಸ್ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ please do like, share and subscribe. ಸಿಗೋಣ ನಾಳೆ ವಿಡಿಯೋನಲ್ಲಿ.